ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ರೇಷನ್ ಅಕ್ಕಿ ಬಳಸ್ಕೊಂಡು ಹಾಗೆ ತಟ್ಟೆ idli ಸ್ಟ್ಯಾಂಡ್ ಇಲ್ಲದೆ ಈ ರೀತಿ ಮಲ್ಲಿಗೆ ಹೂವಿನ ರೀತಿ ಒಳಗಿರ್ತಕ್ಕಂಥ ತಟ್ಟೆ ಇಡ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಅಂದರೆ ಭಾಳ ಸಿಂಪಲ್ ಆಗಿರುತ್ತೆ ನೋಡಿ. ಈ ರೀತಿ ಒಳಗೆ ಮಲ್ಲಿಗೆ ರೀತಿ ಒಳಗೆ ತಟ್ಟೆ ಇಡ್ಲಿ ರೆಡಿ ಆಗುತ್ತೆ. ಇದನ್ನು ಮಾಡೋ ವಿಧಾನ, ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೆ. ಪಾತ್ರೆಗೆ ಒಂದೇ ಕಪ್ಪಿಂದ ಒಂದು 3 ಅಳತೆಯಲ್ಲಿ 3 ಕಪ್ಪಿನಷ್ಟು ರೇಷನ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ 1 ಕಪ್ಪು ಉದ್ದಿನ ಕಾಳು, ಹಾಗೆ 1 ಸ್ಪೂನ್ ಜಾಸ್ತಿ, ಒಂದು ಕಪ್ಪಿನ ನಂತರ 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ಇದೆರಡನ್ನು ನಾವು ಕಲಿಸ್ಕೊಂಡ್ಬಿಡೋಣ. ಉದ್ದಿನ ಕಾಳು ಹಾಗೆ ಅಕ್ಕಿ, 3 ಕಪ್ಪು ರೇಷನ್ ಅಕ್ಕಿ, 1 ಕಪ್ಪು ಹಾಗೆ ಮೇಲ್ಗಡೆ 1 ಸ್ಪೂನ್ ಆಗುವಷ್ಟು ಉದ್ದಿನ ಕಾಳನ್ನ ನಾನು ತೊಗೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ರೇಷನ್ ಅಕ್ಕಿ ಆಗಿರೋದ್ರಿಂದ ಭಾಳ ಡಸ್ಟ್ ಇರುತ್ತೆ. ಹಾಗಾಗಿ ಒಂದು 3ರಿಂದ 4 ಸಾರಿ ನೀಟಾಗಿ ಈ ರೀತಿ ಒಳಗೆ ತೊಳ್ಕೊಳ್ಳೋದ್ರಿಂದ ಒಂದು ಅದರಲ್ಲಿರ್ತಕ್ಕಂಥ ಡಸ್ಟ್ ಹೋಗುತ್ತೆ, ಹಾಗೆ ಇಡ್ಲಿ ವೈಟಾಗಿ ಬೆಳ್ಳಗೆ ಬಿಳಿ ರೀತಿ ಒಳಗೆ ಬರುತ್ತೆ. ಹಾಗಾಗಿ ಈ ರೀತಿ ಒಳಗೆ ನೀವು ತೊಳ್ಕೊಳ್ರಿ. ಒಂದು 3ರಿಂದ 4 ಸಾರಿ ತೊಳ್ಕೊಂಡ್ರೆ ಸಾಕು. ನಾನು ಕೂಡ ಇಲ್ಲಿ 3ರಿಂದ 4 ಸಾರಿ ತೊಳ್ಕೊಂಡಿದ್ದೆ. ಈಗ ಎಷ್ಟು ನೀರು ಬೇಕು ಅಂದರೆ ಅಕ್ಕಿ ಉದ್ದಿನ ಕಾಳು ಮುಳುಗೋಷ್ಟು ನೀರು ಹಾಕ್ಕೊಳ್ಳೋಣ. ಇಷ್ಟು ನೀರು ಹಾಕಿ ಇದನ್ನು ನಾವು ಸೈಡಲ್ಲಿ ಎತ್ತಿಟ್ಬಿಡಬೇಕು. ಒಂದು 3ರಿಂದ 4ರಿಂದ 5 ಗಂಟೆ, ಅಥವಾ ಟೈಮ್ ಇಲ್ಲ ಅಂದರೆ 3ರಿಂದ 4 ಗಂಟೆ ಆದರೂ ನೆನಿಲೇಬೇಕು. ಈಗ ಇದನ್ನು ಒಂದು ಸೈಡಿಗೆ ಎತ್ತಿಡೋಣ. ಈಗ ಮತ್ತೊಂದು ಪಾತ್ರೆ ತೊಗೊಂಡು ಇವಾಗ ಒಂದು 1/4 ಕಪ್ ಆಗುವಷ್ಟು, ಯಾವ ಕಪ್ಪಿಂದ ಅಕ್ಕಿ ತೊಗೊಂಡಿದ್ವಲ್ಲ ಅದೇ ಕಪ್ಪಿಂದ 1/4 ಕಪ್ ಆಗುವಷ್ಟು ನಾರ್ಮಲಾಗಿ ನಾವು ಯೂಸ್ ಮಾಡ್ತಕ್ಕಂಥ ಒಂದು ಸಾಬುದಾನಿ ಅಥವಾ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಹಾಗೆ 1/4 ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಆದಷ್ಟು ಗಟ್ಟಿ ಅವಲಕ್ಕಿ ತೊಗೊಳ್ಳಿ, ಯಾಕಂದರೆ ಇದು ನೆನೆಸಿಡ್ತೀವಲ್ಲ, ಹಾಗಾಗಿ ನಾವು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡ್ರೆ ಬೇಗ ನೆಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಅವಲಕ್ಕಿ 1/4 ಕಪ್ಪು, ಸಬ್ಬಕ್ಕಿ 1/4 ಕಪ್ಪು ಗಟ್ಟಿ ಅವಲಕ್ಕಿ ತೊಗೊಂಡು ಈ ರೀತಿ ಇದನ್ನು ಕೂಡ ತೊಳ್ಕೊಳ್ಳೋಣ. ಯಾಕಂದರೆ ಅವಲಕ್ಕಿಯಲ್ಲಿ ಭಾಳ ಡಸ್ಟ್ ಇರುತ್ತೆ, ಆ ಡಸ್ಟ್ ಹಾಗೆ ಉಳಿತು ಅಂತಂದರೆ ಇಡ್ಲಿ ಕಲರ್ ಸ್ವಲ್ಪ ಡಿಮ್ ಅನಿಸುತ್ತೆ. ಹಾಗಾಗಿ ಒಂದೆರಡರಿಂದ 3 ಸರಿ ತೊಳ್ಕೊಂಡು ಮತ್ತೆ ಇದು ಮುಳುಗಷ್ಟು ನೀರು ಹಾಕಿ ನಾವು ಒಂದು 4ರಿಂದ 5 ಗಂಟೆ, ಟೈಮ್ ಇಲ್ಲ ಅಂದರೆ 3ರಿಂದ 4 ಗಂಟೆ ನೆನೆಸ್ಕೊಳ್ಬೇಕು. ಈಗ ಒಂದು ಸೈಡ್ ಎತ್ತಿಟ್ಬಿಡೋಣ. ಇವಾಗ ನಾನು 4ರಿಂದ 5 ಗಂಟೆ ಟೈಮ್ ಇತ್ತು, ಹಾಗಾಗಿ 4ರಿಂದ 5 ಗಂಟೆ ನೆನೆಸಿಟ್ಟಿದ್ದೆ ನೋಡಿ. ಈ ರೀತಿ ನೆನ್ಕೊಂಡಿರಬೇಕು ಅಕ್ಕಿ, ರೇಷನ್ ಅಕ್ಕಿ ಹಾಗೆ ಆ ಉದ್ದಿನ ಕಾಳು ಪರ್ಫೆಕ್ಟಾಗಿ ನೆನ್ಕೊಂಡಿರಬೇಕು. ನೀರನ್ನೆಲ್ಲ ತೆಗೆದುಬಿಡೋಣ ನೋಡಿ. ಈಗ ಅದರಲ್ಲಿರ್ತಕ್ಕಂಥ ಎಲ್ಲ ನೀರನ್ನು ನಾನು ತಕ್ಕೊಂಡಿದ್ದೀನಿ. ಈ ರೀತಿ ನೆಂದಿರಬೇಕು ಆ ರೇಷನ್ ಅಕ್ಕಿ ಉದ್ದಿನ ಕಾಳು. ಹಾಗೆ ನಾನು ಮತ್ತೆ ಇದ್ರ ಜೊತೆ ನೆನೆ ಹಾಕಿರ್ತಕ್ಕಂಥ ಸಬ್ಬಕ್ಕಿ ಹಾಗೆ ಗಟ್ಟಿ ಅವಲಕ್ಕಿ ಕೂಡ ಈ ರೀತಿ ನೆನ್ಕೊಂಡಿರಬೇಕು.
ನೋಡಿ, ನಾವು ನೀಟಾಗಿ ತೊಳೆದಾಗ ಈ ಕಲರ್ ನಮಗೆ ಸಿಗ್ತದೆ. ಹಾಗಾಗಿ ಒಂದು 2ರಿಂದ 3 ಸರಿ ತೊಳ್ಕೊಂಡು ಇವಾಗ ಮತ್ತೆ ನಾವು ನೆನೆ ಹಾಕಿದ ಮೇಲೆ ತೊಳೆಯೋದು ಬೇಡ, ಅದರಲ್ಲಿರ್ತಕ್ಕಂಥ ನೀರನ್ನಷ್ಟೇ ತೆಗೆದುಬಿಟ್ರೆ ಸಾಕು. ಈಗ ಒಂದು ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಮೊದಲು ಅಕ್ಕಿ ಹಾಕಿ ರುಬ್ಕೊಂಡು ಬಿಡೋಣ. ಅಕ್ಕಿನ ನಾವು ಇಲ್ಲಿ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋದಕ್ಕಿಂತ ಒಂದು ಸ್ವಲ್ಪ ಸಣ್ಣದಾಗಿ ತರಿ ತರಿಯಾಗಿ ರುಬ್ಕೋಬೇಕು. ತೋರಿಸ್ತೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ. ಎಷ್ಟು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡು ಈ ರೀತಿ ರುಬ್ಕೊಳ್ಬೇಕು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಇರಬೇಕು. ಅಂದರೆ ಒಂದು ಸ್ವಲ್ಪ ರವೆ ರವೆ ಬಾಂಬೆ ಅಥವಾ ಸೂಜಿ ರವೆ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಸಣ್ಣ ಆ ರೀತಿ ಒಳಗೆ ಇರಬೇಕು. ಯಾಕಂದರೆ ಅಕ್ಕಿ ಬಳಸಿರೋದ್ರಿಂದ ತೀರ ನುಣ್ಣಗೆ ನಾವು ರುಬ್ಕೊಂಡ್ಬಿಟ್ರೆ ಇಡ್ಲಿ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಒಳಗೆ ರವೆ ರವೆ ರೀತಿ ಒಳಗೆ ನಾವು ಪ್ರತಿ ಬ್ಯಾಟರ್ ಕೂಡ, ಅಂದರೆ ಅಕ್ಕಿದು ಎಸ್ಪೆಷಲಿ ಅಕ್ಕಿದು ಈ ರೀತಿ ರುಬ್ಕೊಳ್ಬೇಕು. ಈಗ ನಾನಿಲ್ಲಿ ಒಂದು ಬೇರೆ ಪಾತ್ರೆಗೆ ಅಂತ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಪ್ರತಿ ಬ್ಯಾಟರ್ ಕೂಡ ನಾನು ಇದೇ ರೀತಿ ಒಳಗೆ, ಅಂದರೆ ರವೆ ರವೆ ರೀತಿ ಒಳಗನೆ ರುಬ್ಕೊಂಡಿದ್ದೆ. ಆದಷ್ಟು ಇದೇ ರೀತಿ ಕನ್ಸಿಸ್ಟೆನ್ಸಿ ಇರಲಿ ಹಿಟ್ಟಿಂದು, ಅಂದಾಗ ಮಾತ್ರ ಇಡ್ಲಿ ಹೂ ರೀತಿ ಒಳಗೆ ಮಲ್ಲಿಗೆ ರೀತಿ ಒಳಗೆ ಬರೋಕ್ಕೆ ಸಾಧ್ಯ. ಇಲ್ಲ ಅಂದರೆ ತೀರ ಸಣ್ಣಾದರೆ ಗಟ್ಟಿಯಾಗುತ್ತೆ. ಈಗ ಅಕ್ಕಿ ರುಬ್ಬಿದಾಯಿತು. ಇವಾಗ ಸಾಬುದಾನಿ ಹಾಗೆ ಅಥವಾ ಸಬ್ಬಕ್ಕಿ ಹಾಗೆ ಅವಲಕ್ಕಿನ ನಾವು ರುಬ್ಕೋಬೇಕು. ನೋಡಿ, ಸಬ್ಬಕ್ಕಿ ಈ ರೀತಿ ಒಳಗೆ ನೆಂದಿರಬೇಕು, ಹಾಗೆ ಅವಲಕ್ಕಿ ಗಟ್ಟಿ ಅವಲಕ್ಕಿ ಕೂಡ ಪರ್ಫೆಕ್ಟಾಗಿ ನೆಂದಿರಬೇಕು. ಈಗ ಇದನ್ನು ಸೇರಿಸ್ಕೊಳ್ತಿದ್ದೀನಿ. ಸಬ್ಬಕ್ಕಿನ ಸ್ವಲ್ಪ ಮಿಕ್ಸಿ ಮಾಡಬೇಕಾದ್ರೆ ಭಾಳ ಜಿಗಿ ಜಿಗಟಾದ ಅಂಶ ಇರುತ್ತೆ, ಹಾಗಾಗಿ ನಾವು ನುಣ್ಣಗೆ ರುಬ್ಕೋಬೇಕು. ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕು, ತರಿ ತರಿ ಆಗಿರಬಾರ್ದು. ನೋಡಿ, ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಬೆಣ್ಣೆ ರೀತಿ ಒಳಗೆ ನಾವು ರುಬ್ಕೊಳ್ಬೇಕು. ಅಂದಾಗ ಮಾತ್ರ ಇದು ಪರ್ಫೆಕ್ಟಾಗಿ ನಾವು ಹಾಕಿರ್ತಕ್ಕಂಥ ಅಕ್ಕಿ ಜೊತೆ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ನಾವು ರುಬ್ಕೊಂಡು ಇದನ್ನು ಕೂಡ ನಾವು ಅಕ್ಕಿ ಉದ್ದಿನಬೇಳೆ ರುಬ್ಬಿದ್ದ ಹಿಟ್ಟಿಗೆ ಸೇರಿಸ್ಕೋಬೇಕು. ಈ ರೀತಿ ಎಲ್ಲನೂ ಹಾಕ್ಕೊಂಡು ಕೈಲೇ ನಾವು ಈ ಇಡ್ಲಿ ಹಿಟ್ಟನ್ನು ಕಲಸ್ಕೋಬೇಕು. ಇಡ್ಲಿ ಇರಲಿ ದೋಸೆ ಇರಲಿ, ಕೈಲೇ ಕಲಸೋದ್ರಿಂದ ಅದು ಉಬ್ಬಿ ಬರುತ್ತೆ. ಹಾಗಾಗಿ ಎಷ್ಟು ನೀರು ಬೇಕು, ಏಕ್ದಮ್ ನೀರು ಹಾಕ್ಕೊಳ್ಳೋದು ಬೇಡ, ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಸೇರಿಸ್ಕೊಂಡು ಈ ರೀತಿ ಕಲಸ್ಕೊಳ್ಬೇಕು. ಎಷ್ಟು ನಾವು ಕೈಲೇ ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಅಕ್ಕಿ ಈ ಒಂದು ಇಡ್ಲಿ ಹಿಟ್ಟು ಉಬ್ಬಿ ಬರುತ್ತೆ. ಹಾಗಾಗಿ ಈ ರೀತಿ ನೋಡಿಕೊಂಡು ಕೈನ ನೀಟಾಗಿ ತೊಳ್ಕೊಂಡು ಕಲಸೋದ್ರಿಂದ ಏನೂ ತೊಂದರೆ ಇಲ್ಲ. ಈ ರೀತಿ ಕಲಸೋದ್ರಿಂದ ಹುದುಗು ಬೇಗ ಬರುತ್ತೆ. ನೋಡಿ, ಇಷ್ಟ ಆಗದ ಈಗ ನಾನು ಕಲಸಿದ್ದೀನಿ. ಈಗ ಇದನ್ನು ಓವರ್ ನೈಟು ಹುದುಗು ಬರಲಿಕ್ಕೆ ಇಡಬೇಕು. ಇಲ್ಲಿ ಉಪ್ಪು ಸೋಡಾ ಯಾವುದನ್ನು ಹಾಕಿಲ್ಲ, ಹಾಗೆ ಇಡೋಣ. ಸೋಡಾ ಬಳಸೋ ಅವಶ್ಯಕತೆ ಇಲ್ಲ, ತನ್ನಿಂದ ತಾನೇ ಉಬ್ಬಿ ಬರುತ್ತೆ. ಹಾಗಾಗಿ ನೀವು ಸೋಡಾ ಹಾಕೋ ಅವಶ್ಯಕತೆ ಇಲ್ಲ, ಉಪ್ಪು ಕೂಡ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಹಾಕಿದರೆ ಹುಳಿ ಬರುತ್ತೆ. ಹಾಗಾಗಿ ಹೋಲ್ ನೈಟ್ ನಾನು ಇಟ್ಟಿದ್ದೆ. ಈಗ ಮಾರ್ನಿಂಗ್ ಆಗದ ನೋಡಿ, ಆಲ್ರೆಡಿ ಉಬ್ಬಿ ಬಂದುಬಿಟ್ಟಿತ್ತು. ಹಾಗಾಗಿ ಪ್ಲೇಟ್ನ ಒಂದ್ಸರಿ ತೆಗೆದು ಮತ್ತೆ ಚೇಂಜ್ ಆಗಿ ಹಾಕಿದ್ದೆ. ನೋಡಿ, ಸೋಡಾ ಹಾಕಿಲ್ಲ ಆದರೂ ಈ ರೀತಿ ಒಳಗೆ ಉಬ್ಬಿ ಬಂದದ್ದು. ಇನ್ನೊಂದು ಸ್ವಲ್ಪ ಬಿಟ್ಬಿಟ್ರೆ ಕೆಳಗಡೆ ಹೋಗ್ಬಿಡೋದು. ಹಾಗಾಗಿ ಒಂದು ಸ್ವಲ್ಪ ಗ್ಯಾಪ್ ಇರೋ ರೀತಿ ಒಳಗೆ ನೋಡಿಕೊಂಡು ನೀವು ತಟ್ಟೆ ಮುಚ್ಚಿಡಬೇಕು ನೈಟ್ ಮುಚ್ಚಿಡಬೇಕಾದ್ರೆ. ನೋಡಿ, ಈ ರೀತಿ ಉಬ್ಬಿರುತ್ತೆ. ಹಾಗೆ ಡೈರೆಕ್ಟಾಗಿ ನೀವು ಇದನ್ನು ಬಳಸಬಾರ್ದು, ಒಂದು ಸ್ವಲ್ಪ ಈ ರೀತಿ ಕೈ ಆಡಿಸ್ಕೋಬೇಕು.
ನೋಡಿಕೊಂಡು ಹಾಕಬೇಕಾದ್ರೆ, ಅಂದರೆ ನೈಟ್ ನೀವು ಹಾಕಬೇಕಾದ್ರೆ ದೊಡ್ಡ ಪಾತ್ರೆ ಒಳಗೆ ಹಾಕಿಡ್ರಿ. ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸೋಡಾ ಬಳಸೋ ಅವಶ್ಯಕತೆ ಇಲ್ಲ. ಈ ರೀತಿ ಮಾಡೋದ್ರಿಂದ ರೇಷನ್ ಅಕ್ಕಿನ ಬಳಸ್ಕೊಂಡು ನಾವು ಮಾಡೋ ಇಡ್ಲಿಗೆ ಸೋಡಾ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬಟ್ ಇದಕ್ಕೆ ಹಾಕ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ತನ್ನಿಂದ ತಾನೇ ಇಡ್ಲಿ ಹೂ ರೀತಿ ಒಳಗೆ ಆಗ್ತದೆ, ತೋರಿಸ್ತೀನಿ ನಾನು ನಿಮಗೆ. ಈಗ ಉಪ್ಪು ಹಾಕಿ ಇದನ್ನು ನೀಟಾಗಿ ಒಂದ್ಸರಿ ಕೈಯಾಡಿಸ್ಕೋಬೇಕು. ಯಾಕಂದರೆ ಹುದುಗ್ ಬಂದಿರುತ್ತಲ್ಲ ಮೇಲ್ಗಡೆ, ಆ ಉದ್ದಿನ ಅಂಶ ಮೇಲ್ಗಡೆ ಕೂತಿರುತ್ತೆ. ಹಾಗಾಗಿ ಅದೆಲ್ಲ ಹಿಟ್ಟಿನ ಜೊತೆ ಹೊಂದ್ಕೋಬೇಕು ಅಂತಂದರೆ ಈ ರೀತಿ ನಾವು ಕೈಯಾಡಿಸ್ಕೊಳ್ಳೇಬೇಕು. ಬರೀ ಇವಾಗಲ್ಲ, ಪ್ರತಿ ಬ್ಯಾಟರ್ ನಾವು ಹಾಕಬೇಕಾದಾಗ ಕೈಯಾಡಿಸ್ಕೊಂಡೇ ಹಾಕಬೇಕು. ಅಂದಾಗ ಮಾತ್ರ ಇಡ್ಲಿ ಪರ್ಫೆಕ್ಟಾಗಿರುತ್ತೆ. ಈಗ ರೆಡಿ ಆಗದ. ನನ್ನ ಕಡೆ ಒಂದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇರಲಿಲ್ಲ, ಹಾಗಾಗಿ ಈ ರೀತಿ ಪ್ಲೇಟ್ಸ್ನ ನಾನು ಬಳಸ್ಕೊಳಕತ್ತೀನಿ. ಒಂದೇ ರೀತಿ ಒಳಗೆ ಒಂದೇ ಸೈಜ್ ಒಳಗೆ ಪ್ಲೇಟ್ಸ್ ಇರಬೇಕಂತ ಏನಿಲ್ಲ. ನಿಮ್ಗೆ ಯಾವುದು ಅವೈಲಬಲ್ ಅದ ಮನೆ ಒಳಗೆ ಸಣ್ಣದಾಗಿ ಪ್ಲೇಟು ಅದನ್ನು ತೊಗೊಳ್ಳಿ. ನನಗೆ ಇವು 4 ಪ್ಲೇಟ್ಸ್ ಇದ್ವು, ಹಾಗಾಗಿ ಇದನ್ನು ಬಳಸ್ಕೊಳ್ತಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕ್ಕೊಂಡು ನಾರ್ಮಲಾಗಿ ಇಡ್ಲಿ ಸ್ಟ್ಯಾಂಡಿಗೆ ಅಥವಾ ಇಡ್ಲಿ ಪ್ಲೇಟ್ಸಿಗೆ ನಾವು ಯಾವ ರೀತಿ ಎಣ್ಣೆ ಸವರ್ಕೊಳ್ತೀವಿ ಆ ರೀತಿ ಎಣ್ಣೆ ಸವರ್ಕೊಳ್ಳೇಬೇಕು. ನಾವು ತಟ್ಟೆ ಅಂದರೆ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇಲ್ಲ ಅಂತಂದರೆ ಈ ರೀತಿ ಪ್ಲೇಟ್ನು ಬಳಸ್ಕೊಳ್ಬೋದು, ಇಲ್ಲ ಅಂದರೆ ಬಟ್ಟೆಯಲ್ಲಿ ಕೂಡ ನಾವು ತಟ್ಟೆ ಇಡ್ಲಿನ ಮಾಡ್ಕೊಳ್ಬೋದು. ಈಗ 4 ಪ್ಲೇಟ್ಸಿಗೆ ನಾನು ಆಯಿಲ್ ಅಪ್ಲೈ ಮಾಡ್ಕೊಂಡಿನಿ, ಎಣ್ಣೆ ಹಚ್ಕೊಂಡಿನಿ. ನೋಡಿರಿ, ಪ್ರತಿ ಸಲ ನಾವು ಇಡ್ಲಿ ಬ್ಯಾಟರ್ ಹಾಕಬೇಕಾದಾಗ ಸ್ಟ್ಯಾಂಡಿಗೆ ಈ ರೀತಿ ಕಲಿಸ್ಕೊಳ್ಳೇಬೇಕು. ಒಂದೇ ಸರಿ ಕಲಸಿ ಬಿಡೋದಲ್ಲ, ಕಲಿಸ್ಕೊಳ್ಳೋದ್ರಿಂದ ಇಡ್ಲಿ ಇನ್ನೊಂದಿಷ್ಟು ಸ್ಮೂತಾಗಿ ಮೃದುವಾಗಿ ಬರುತ್ತೆ. ನೋಡಿ, ಒಂದು ಸ್ಪೂನ್ ಹಾಕಿದ್ದೀನಿ, ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗಬಾರ್ದು. ಜಾಸ್ತಿ ಹಾಕಿದರೆ ಉಬ್ಬಿ ಬಂದುಬಿಡುತ್ತೆ. ಹಾಗಾಗಿ ನಾನು ತೊಗೊಂಡಿರೋ ಒಂದು ಸೌಟಿಂದ ಒಂದು ಸೌಟ್ ಅಷ್ಟೇ ಹಾಕ್ಕೊಳ್ತಿದ್ದೀನಿ ಈ ಪ್ಲೇಟ್ಗೆ. ನಿಮ್ಮದೇನಾದರೂ ಪ್ಲೇಟ್ಸ್ ದೊಡ್ಡದಿತ್ತು ಅಂತಂದರೆ ಒಂದೂವರೆ ಸೌಟಷ್ಟು ಹಾಕ್ಕೊಳ್ರಿ, ಯಾಕಂದ್ರೆ ಭಾಳ ಆಗನ ಉಬ್ಬಿ ಬಂದುಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಈ ರೀತಿ ನೀವು ಕಲ್ಕಿದ್ರೆ ಅದು ಕ್ಲಿಯರಾಗಿ ಆ ಪ್ಲೇಟಲ್ಲಿ ಇಡ್ಲಿದು ಒಂದು ಹಿಟ್ಟು ಸ್ಪ್ರೆಡ್ ಆಗುತ್ತೆ. ಈಗ ಆಲ್ರೆಡಿ ನಾನು ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆಗೆ ನೀರು ಹಾಕಿಟ್ಟಿದ್ದೆ. ಈ ರೀತಿ ತೂತು ಹೋಲಾಲಾಗಿರ್ತಕ್ಕಂಥ ಒಂದು ಜರಡಿ ಇತ್ತು ಅಂದರೆ ಅದನ್ನು ಇಡ್ಲಿ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡು ಕೆಳಗಡೆ ನೀರು ಹಾಕಿರಬೇಕು, ಮೇಲಿಟ್ಕೊಂಡು ಈಗ ನಾವು ರೆಡಿ ಮಾಡಿರ್ತಕ್ಕಂಥ ಪ್ಲೇಟಿಗೆ ಹಾಕಿರ್ತಕ್ಕಂಥ ಹಿಟ್ಟಿನ ಒಂದು ಪ್ಲೇಟ್ಸ್ನ ತೊಗೊಂಡು ಈ ರೀತಿ ಇಡೋಣ. ಜಸ್ಟ್ ಇದು ಎರಡನ್ನೇ ಹಿಡಿಯುತ್ತೆ, ಹಾಗಾಗಿ ಎರಡನ್ನು ಮಾತ್ರ ಇಟ್ಟು ನಾನು ಬೇಯಿಸ್ಕೊಳ್ತಿದ್ದೀನಿ. ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿ ನಾರ್ಮಲಾಗಿ ಇಡ್ಲಿ ಬೇಯಿಸ್ತೀವಲ್ಲ ಆ ರೀತಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಇಡ್ಲಿ ಪರ್ಫೆಕ್ಟಾಗಿ ನೋಡ್ತಿದ್ದೀರಲ್ಲ, ಈ ರೀತಿ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಬಟ್ ಕೈ ಹುಷಾರಿ, ಭಾಳ ಬಿಸಿ ಇರುತ್ತೆ, ಹಾಗಾಗಿ ಬಟ್ಟೆಯಿಂದ ತಗೊಳ್ಳಿ. ನೋಡಿ, ಈ ರೀತಿ ಪರ್ಫೆಕ್ಟಾಗಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇಲ್ದೇನೂ ಕೂಡ ನಾವು ಇಡ್ಲಿನ ಮಾಡ್ಕೊಳ್ಬೋದು. ನೋಡಿ, 4ಕ್ಕೂ ನಾನು ಬೇಯಿಸ್ಕೊಂಡು ತೋರಿಸ್ತಿದ್ದೀನಿ. ಈಗ ಒಂದು ನೈಫ್ ಸಹಾಯದಿಂದ ಪರ್ಫೆಕ್ಟಾಗಿ ಕೆಳಗಡೆ ಎಣ್ಣೆ ಹಚ್ಚಿರೋದ್ರಿಂದ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ನೀವು ಹಚ್ಕೊಳ್ಬೋದು. ಈ ರೀತಿ ಒಳಗೆ ಪರ್ಫೆಕ್ಟಾಗಿರ್ತಕ್ಕಂಥ ಒಂದು ತಟ್ಟೆ ಇಡ್ಲಿ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಎಡ್ಜಸ್ನ ನೀವು ಬಿಡಿಸ್ಕೊಂಡ್ರಿ ಅಂತಂದರೆ ನಾರ್ಮಲಾಗಿ ಈಸಿಯಾಗಿ ನಾವು ಇಡ್ಲಿನ ತೆಗಿಬೋದು. ನೋಡಿ, ತಟ್ಟೆ idli ಸ್ಟ್ಯಾಂಡ್ ಇಲ್ಲ ಅಂದರೂ ಕೂಡ ಈ ರೀತಿ ಪ್ಲೇಟ್ಸ್ನ ಬಳಸ್ಕೊಂಡು ಮಲ್ಲಿಗೆ ಹೂ ರೀತಿ ಒಳಗಿರ್ತಕ್ಕಂಥ ಒಂದು ತಟ್ಟೆ ಇಡ್ಲಿನ ನಾವು ಮಾಡ್ಕೊಳ್ಬೋದು. ನೋಡಿ, ಪ್ರತಿ ಪ್ಲೇಟ್ಸ್ ಕೂಡ ಇದೇ ರೀತಿ ಒಳಗೆ ಬರ್ತಿತ್ತು. ಆದರೆ ನಾವು ಇದನ್ನು ಸ್ಟ್ಯಾಂಡಿಂದ ತೆಗೆದ ತಕ್ಷಣ ಒಂದು ಸ್ವಲ್ಪ ಒಂದು 5 ನಿಮಿಷ ಅಥವಾ 2-3 ನಿಮಿಷ ಆದರೂ ಬಿಡಬೇಕಾಗತ್ತೆ. ಸಡನ್ಲಿ ತೆಗಿಯೋಕೆ ಹೋಗಬೇಡ್ರಿ, ಬರೋದಿಲ್ಲ. ಹಾಗಾಗಿ ಒಂದು 2-3 ನಿಮಿಷ ಬಿಟ್ಟಾದಮೇಲೆ ನೀವು ತೆಗೆದ್ರಿ ಅಂದರೆ ಈ ರೀತಿ ನೀಟಾಗಿ ಇಡ್ಲಿ ಬರುತ್ತೆ. ಒಂದು 4 ಪ್ಲೇಟ್ಸ್ ಇಟ್ಟಿದ್ದೆ, 4 ಪ್ಲೇಟಿನ ಒಂದು ಇಡ್ಲಿ ಅದೇ ರೀತಿ ಒಳಗೆ ಬಂದಿತ್ತು. ಈಗ ನಾನು ಇದನ್ನು ಇಡ್ಲಿನ ನಿಮಗೆ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಯಾವ ರೀತಿ ಒಳಗೆ ಕಲರ್ ಕೂಡ ನೀವು ನೋಡ್ತಿರ್ಬೋದು. ಆ ರೇಷನ್ ಅಕ್ಕಿನ ನಾವು ನೀಟಾಗಿ ತೊಳೆದ್ಬಿಟ್ರೆ ಈ ರೀತಿ ವೈಟ್ ಕಲರ್ ಒಳಗೆ ಬರುತ್ತೆ. ಹಾಗೆ ಸಬ್ಬಕ್ಕಿ ಬಳಸಿರೋದ್ರಿಂದನೂ ಕೂಡ ಇಡ್ಲಿಯ ಒಂದು ಕಲರ್ ಕೂಡ ಜಾಸ್ತಿ, ಅಂದರೆ ವೈಟಿಶ್ ಒಳಗೆ ಜಾಸ್ತಿ ಕಲರಾಗಿ ಬರುತ್ತೆ. ಹಾಗೆ ಹೂ ರೀತಿ ಒಳಗೆ ಉಬ್ಲಿಕ್ಕೆ ಕಾರಣ ಸಬ್ಬಕ್ಕಿ ಹಾಗೆ ಅವಲಕ್ಕಿ. ಹಾಗೆ ಇದ್ರ ಜೊತೆಗೆ ನಾನಿಲ್ಲಿ ಕಾಯಿ ಚಟ್ನಿ ಹಾಗೆ ಸಾಂಬಾರು, ಬೇಳೆ ಇಲ್ಲದೇನೂ ಕೂಡ ನಾವು ಇಡ್ಲಿ ಸಾಂಬಾರು ಕೂಡ ಮಾಡ್ಕೋಬೋದು. ನಾನಿವತ್ತು ಅದೇ ರೀತಿ ಒಳಗೆ ಸಾಂಬಾರು ಮಾಡಿದ್ದೆ. ನೋಡಿ, ಇಡ್ಲಿ ಯಾವ ರೀತಿಯಾಗದ ಅಂತಂದು ತಟ್ಟೆ idli ಸ್ಟ್ಯಾಂಡ್ ಇಲ್ಲದೇ ಮಾಡಿರ್ತಕ್ಕಂಥ ಒಂದು ಇಡ್ಲಿ ನೋಡಿ, ಮಲ್ಲಿಗೆ ಹೂ ರೀತಿ ಒಳಗೆ ಅದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.